ನೋಡ್ರಿ.
ಮಾಡ್ರಿ.
ಎರಡು ಕೈಲಿ ಮಾಡ್ಬೇಕ್ರಿ. ಅಯ್ಯ, ಹಾರ ಕೊಡ್ರಿ ದೀರಿ.
ಮಾಡ್ರಿ, ದೊಡ್ಡ ದೊಡ್ಡ ಬಲೂನ್ ಮಾಡ್ರಿ, ದೊಡ್ಡ ದೊಡ್ಡ ಬಲೂನ್.
ದೀರಿ, ನವೀನ್ ಗೌಡರಿಂದ ಹಾರ್ತ್ ನೋಡ್ರಿ.
ಹಾಂ, ದೊಡ್ಡ ದೊಡ್ಡ ಬಲೂನ್ ಮಾಡ್ರಿ, ಮಾಡ್ರಿ, ಆಗ್ವಲ್ದಲ್ಲ. ಸೂಪರ್ ಸೂಪರ್. ಹಾರಿಸ್ರಿ, ದೊಡ್ಡ ದೊಡ್ಡ ಮಾಡಿ ಹಾರಿಸ್ರಿ.
ಮಾಡ ಮನೆ.
ಹತ್ತತ್ರ ಬರಲಿ.
ವಿಶ್ವನಾಥ್ ಆತ್ ನೋಡ್ರಿ, ದೊಡ್ಡದಾತ್ರಿ. ಇವನ್ ಶರತ್ ಆತ್ರಿ. ಇವನ್ ಮಸ್ತ್ ಆಕೈತಿ ನೋಡ್ರಿ. ಎರಡು ಕೈಲಿ ಮಾಡ, ಎರಡು ಕೈಲಿ ದೊಡ್ಡದಾಕೈತಿ. ಎರಡು ಕೈಲಿ ಮಾಡ, ದೊಡ್ಡದಾಕೈತಿ ನೋಡ್ರಿ.
ಏ, ಹತ್ರ ಬರಲಿ.
ಸರಿ, ಎರಡು ಕೈಲಿ ಮಾಡ್ಲಕ್ಕ ಅರ್ಧ ಬಿಸಟ್ಟಿ ನೋಡ್ರಿ.
ಹತ್ರ ಬರ್ಲಿ.
ಎರಡು ಕೈಲಿ ಹಂಗ ಹಂಗಾಕೈತಿ ನೋಡ್ರಿ.
ಭಾರಿ ಐತಲ್ಲ ಅಲ್ಲಿ ಎರಡು ಕೈಂತ್ರ.
ನಾ ಅದಕ್ಕೆ ಹೇಳಿದ್ರಿ ದೀರಿ.
ಅವ್ವ ಅಬ್ಬ ಬಲೂನ್.
ಹ್ಞೂ ರೀ.
ಆಗಲಿಲ್ಲ, ನಿಮ್ದಾಗ್ಲಿಲ್ಲ.